Hi guys, welcome back to Nivisureshvlogs. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ನನ್ನ ಸ್ಯಾರಿ ಕಲೆಕ್ಷನ್ಸ್, ಅಂದರೆ ನನ್ನ ಬಾರ್ಡರ್ ಸ್ಯಾರಿ ಆಗಿರ್ಬೋದು ಅಥವಾ ರೇಷ್ಮೆ ಸ್ಯಾರಿ ಕಲೆಕ್ಷನ್ಸ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಸೊ ನನ್ನ ಹತ್ರ ಅಷ್ಟೊಂದು ಕಲೆಕ್ಷನ್ಸ್ ಅಂತ ಏನಿಲ್ಲ, ತಕ್ಕ ಮಟ್ಟಿಗಿದೆ. ಒಂದು ಸ್ವಲ್ಪ ಅಮ್ಮನ ಮನೆ ಇಟ್ಟಿದ್ದೀನಿ, ಒಂದು ಸ್ವಲ್ಪ ನಮ್ಮ ಮನೆ ಇದೆ. ಸೊ ಇವತ್ತು ಬಂದು ಅಮ್ಮನ ಮನೇಲಿ ನನ್ನ ಸೀರೆಗಳು ಯಾವ್ದ್ಯಾವ್ದಿದೆ ಅನ್ನೋದನ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಸ್ಯಾರೀಸ್ ಎಲ್ಲ ಇಲ್ಲೇ ಇದೆ. ಸೊ ಬನ್ನಿ ನೋಡೋಣ. ಹಬ್ಬ ನೋಡಿ, ನನ್ನ ರೇಷ್ಮೆ ಸ್ಯಾರಿಗಳಿದು. ಸೊ ಇಲ್ಲಿರೋದು. ನಾನು ಜಾಸ್ತಿ ಅಷ್ಟೊಂದೇನು ರೇಷ್ಮೆ ಸ್ಯಾರೀಸ್ನ ತಗೊಳ್ಳಲ್ಲ, ಒಂದು ಸ್ವಲ್ಪ ಅಷ್ಟೇ ತಗೊಳ್ಳೋದು. ಲೈಕ್ ವರಮಹಾಲಕ್ಷ್ಮಿಗೆ ಮಾತ್ರ ನಾನು ರೇಷ್ಮೆ ಸ್ಯಾರಿ ತಗೊಳ್ಳೋದು. ಅದು ಬಿಟ್ಟರೆ ಸಿಂಪಲ್ ಫ್ಯಾನ್ಸಿ ಸೀರೆನೇ. ಸೊ ಫ್ಯಾನ್ಸಿ ಸೀರೆ ಅಂದರೆ ತುಂಬ ಜಾಸ್ತಿನೂ ತೊಗೊಳ್ಳಲ್ಲ, ಸಿಂಪಲ್ ಆಗಿರೋ ಸೀರೆಸ್ನ ಮಾತ್ರ ತಗೊಳ್ಳೋದು. ಹಾಗೆ ಮದುವೆ ಫಂಕ್ಷನ್ ಅಥವಾ ಏನಾರು ಇದ್ದರೆ ಮಾತ್ರ ರೇಷ್ಮೆ ಸ್ಯಾರೀಸ್ನ ತಗೊಳ್ಳೋದು. ಸೊ ಇವಾಗ ಒಂದೊಂದಾಗೆ ನೋಡ್ತಾ ಹೋಗೋಣ ಬನ್ನಿ ಯಾವ್ಯಾವ ಸೀರೆ ಅಂತ. ಸೊ ನಿಮಗೆ ಇಲ್ಲಿ ನಾನು ಫಸ್ಟ್ ಬಂದು ನನ್ನ ಮೋಸ್ಟ್ ಫಸ್ಟ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ಸೊ ಈ ಸ್ಯಾರಿ ಅಂದರೆ ಇದು ಬಾರ್ಡರ್ ಸ್ಯಾರಿ ಇದೆಯಲ್ಲ, ಸೊ ಹಾಗಾಗಿ ಸೊ ಇದು ಅವಾಗ ಇದು ರನ್ನಿಂಗಲ್ಲಿತ್ತು ಸ್ಯಾರಿ. ಸೊ ನೋಡಿ, ಈ ಥರ ಶಿಫಾನ್ ಮೆಟೀರಿಯಲ್ ಇದೆ ಸ್ಯಾರಿ, ಫುಲ್ಲು ಬ್ಲೂ ಕಲರು. ಇದು ಬಂದು ನಾನು ನೈನ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಅಮ್ಮ ಕೊಡಿಸಿದ್ದು, ಬಟ್ ಒಂದೇ ಸಲ ನಾನು ಉಟ್ಟಿದ್ದು, ಇನ್ನು ಉಟ್ಟೇ ಇಲ್ಲ. ಗೌರಿ ಹಬ್ಬಕ್ಕೆ ಅಂತ ಹೇಳಿ ತಗೊಂಡಿದ್ದು. ಸೊ ನೋಡಿ, ಇದು ಬಂದು ಪಲ್ಲು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡೋಕೆ ಮಾತ್ರ ಇಷ್ಟು ದಪ್ಪ ಕಾಣುತ್ತೆ, ಬಟ್ ತುಂಬ ಲೈಟ್ ವೆಯ್ಟ್ ಇದೆ ಕೂಡ ಸೀರೆ. ಸೊ ಇದ್ರದ್ದು ಯಾವುದೇ ರೀತಿ ಪಿಕ್ ನನ್ನ ಹತ್ರ ಇಲ್ಲ, because ನಾನು ನೈನ್ತಲ್ಲಿದ್ದಾಗ ತಗೊಂಡಿದ್ದು ಫಸ್ಟ್ ಸೀರೆ. ಸೊ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸ್ಕೊಟ್ಟಿದ್ದಾರೆ. ಸೊ ಇದು ನನ್ನ ಫಸ್ಟು ಸ್ಯಾರಿ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಸ್ಯಾರಿ ಅಮ್ಮ ಬ್ಲೂ, ಇದು ಕೂಡ ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ. ಅಂದರೆ ಆಲ್ಮೋಸ್ಟ್ ಎಲ್ಲ ಗರ್ಲ್ಸ್ಗೂ ಒಂದು ಇದು ಥಾಟ್ ಇರುತ್ತೆ, ನಾನು ಎಂಗೇಜ್ಮೆಂಟ್ಗೆ ಈ ರೀತಿ ಸ್ಯಾರಿ ತೊಗೊಬೇಕು, ಈ ರೀತಿ ಡಿಸೈನ್ ಮಾಡಿಸ್ಕೊಬೇಕು ಅಂತೆಲ್ಲ ಇರುತ್ತೆ. ಬಟ್ ನನಗೆ ಆ ರೀತಿ ಕಾನ್ಸೆಪ್ಟೇ ಇರಲಿಲ್ಲ. ಅಯ್ಯೋ ಎಂಗೇಜ್ಮೆಂಟ್ ಅಲ್ವಾ, ಅದು ಸಡನ್ ಸಡನ್ ಆಗಿ ಬೇಗ ಮುಗ್ದೋಯ್ತು ಎಂಗೇಜ್ಮೆಂಟು. ಹಾಗಾಗಿ ನಮ್ಮನೆ ಕೇಳಿದರೆ ಆ್ಯಕ್ಚುಲಿ ನನಗೆ ಕೊಡ್ಸೇ ಕೊಡಿಸ್ತಿದ್ರು ಎಂಗೇಜ್ಮೆಂಟ್ ಸ್ಯಾ ಎಂಗೇಜ್ಮೆಂಟ್ಗೆ ಸ್ಯಾರಿನ. ಅಪ್ಪ ಹಂಗೂ ಕೇಳಿದ್ರು ಸ್ಯಾರಿ ತೊಗೊಳ್ಳೋಣ ಅಂತ. ನಾನು ಏ ಬೇಡಪ್ಪ ಮನೇಲೇ ಇದೆಯಲ್ಲ ಅಂತ ತಗೊ ಸುಮ್ಮನಾದೆ. ಇದು ಅಮ್ಮ ಆ್ಯಕ್ಚುಲಿ ನಾನು ಟೆಂತ್ ಮುಗಿಸಿ ಫಸ್ಟ್ ಪಿ ಯು ಅಂತ ಕಾಣುತ್ತೆ. ಸೊ ಅವಾಗ ತಗೊಂಡಿದ್ದ ಸೀರೆ ಇದು. ಅಮ್ಮ ಸಂದಿಲ್ ಕುಮಾರಲ್ಲಿ ಎರಡೂವರೆ ಸಾವಿರ ರೂಪಾಯಿ ಅಂತೆ ಸ್ಯಾರಿ ಇದು. ಸೊ ಅವಾಗ ತಗೊಂಡಿದ್ದ ಸ್ಯಾರಿ, ಬಟ್ ವೇರೇ ಮಾಡಿರಲಿಲ್ಲ. ಬ್ಲೌಸ್ ಸ್ಟಿಚ್ ಮಾಡಿರ್ಸಿದೆ, ಬಟ್ ವೇರ್ ಮಾಡಿರಲಿಲ್ಲ. ಸೊ ನನಗೆ ಇದು ಹೆಂಗಿದ್ರು ಮನೇಲೇ ಇತ್ತು, ಸ್ವಲ್ಪ ಟೂ ತೌಸಂಡ್ ಫೈವ್ ಹಂಡ್ರೆಡ್ದೇ ಅಲ್ವಾ. ಟೂ ತೌಸಂಡ್ ಸೆವೆಂಟೀನಲ್ಲಿ ನಮ್ಮದು ಎಂಗೇಜ್ಮೆಂಟ್ ಆಗಿದ್ದು. So two thousand seven sorry Two thousand five hundred range ಇದ್ದಿದ್ದು ಸ್ಯಾರಿ. ನಾನು ಅಂದೆ, ಅಯ್ಯೋ ಅಪ್ಪ, ಈ ಸುಮ್ಮನೆ ಏತಕ್ಕೆ ಸೀರೆಗೆಲ್ಲ ಇನ್ವೆಸ್ಟ್ ಮಾಡೋದು, ಮನೇಲೇ ಇದೆಯಲ್ಲ ಅದನ್ನೇ ಹಾಕೊಂಡು ತಿನ್ಬಿಡಿ ಅಂತ. ಸೊ ನಾನು ಈಗ ರೀಸೆಂಟಾಗಿ ಈ ವಿಡಿಯೋ ಮಾಡಬೇಕಾದ್ರೂ ಕೂಡ ನಮ್ಮ ಅಮ್ಮಂಗೆ ಹಂಗೆ ಅಂದೆ, ಎಲ್ಲ ಎಂಗೇಜ್ಮೆಂಟ್ಗೆ ಹೆಂಗೆಲ್ಲ ಸೀರೆ ತಗೋತಾರೆ, ನಾನು ನೋಡು ಮನೇಲಿ ಇರೋದನ್ನೇ ಅಡ್ಜಸ್ಟ್ ಮಾಡ್ಕೊಂಡೆ ಅಂತ ಅದನ್ನೇ ಹೇಳ್ತಾ ಇದ್ರು. ನಾನು ಬೇಕಾದ್ರೆ ಕೇಳಿದ್ರೆ ತಗೊಳ್ತಾ ಇದ್ರು. ಬಟ್ ಈ ಸೀರೆ ನಾನು ಏನಕ್ಕೆ ಇಟ್ಕೊಂಡೆ ಅಂತ ಹೇಳಿದ್ರೆ ತೋರಿಸ್ತೀನಿ ರೀ. ಇದು half and half sari. So ಅವಾಗ ರನ್ನಿಂಗಲ್ಲಿ ಇದ್ದಿದ್ದು ನೋಡಿ. ಸೊ ಇದು ಬಂದು ನಮಗೆ ಸೆರ್ಗ್ ಪಾರ್ಟಿಗೆ ಬರುತ್ತೆ, ಇದು ಪೂರ್ತಿ ನಮಗೆ ಪಲ್ಲು ಪಾರ್ಟಿಗೆ ಬರುತ್ತೆ ಸೀರೆ. ಆ್ಯಂಡ್ ಪಲ್ಲುನು ಕೂಡ ತುಂಬ ಅಂದರೆ ತುಂಬ ಹೆವಿ ಗ್ರ್ಯಾಂಡಲ್ಲಿದೆ ನೋಡಿ. ಅಂತ ನೆಟ್ ಫ್ಯಾಬ್ರಿಕ್ ಮೇಲೆ ವರ್ಕ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ಅದಕ್ಕೋಸ್ಕರನೇ ನಾನು ಬೇಡ ನನಗೆ ಸ್ಯಾರಿ ಅಂತ ಹೇಳಿದ್ದು, ಇದನ್ನೇ ಹಾಕೊಬೇಕು ಅಂತ ತುಂಬ ಆಸೆ ಇತ್ತು. ಇದು ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದು ಸೆರ್ಗಿಗೆ ಬರುತ್ತೆ, ಅದು ಪಲ್ಲಿಗೆ ಬರುತ್ತೆ. ಇದು ಬಾರ್ಡರ್ ಇರೋದ್ರಿಂದ ಹೆವಿ ಅಂದರೆ ಹೆವಿ ವೆಯ್ಟ್ ಬರುತ್ತೆ ಸೀರೆ. ನೀವು ನಂಬ್ತೀರಾ ಗೈಸ್, ನಾನು ಈ ಸ್ಯಾರಿನ ಎಂಗೇಜ್ಮೆಂಟಲ್ಲಿ ಬಿಟ್ಟರೆ ನಾನು ಯಾವಾಗಲೂ ವೇರ್ ಮಾಡೇ ಇಲ್ಲ. ಅದೇನೋ ವೇರ್ ಮಾಡಬೇಕು ಅಂತ ಅನ್ನಿಸ್ತಾನೆ ಇಲ್ಲ ಈ ಸ್ಯಾರಿ. ಆ್ಯಂಡ್ ಸುದಿ ಅವ್ರ ಮನೆ ಕೊಡ್ಸಿರೋ ಸ್ಯಾರಿ ಅಲ್ಲಿದೆ, ಸೊ ಅಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಇದು ಒಂದು ಯಾವ್ದಾದ್ರು ಒಂದು ಫಂಕ್ಷನ್ನ ಹುಡುಕ್ತಾ ಇದ್ದೀನಿ. ಇನ್ ಕೇಸ್ ಒಂದು ಫಂಕ್ಷನ್ ಏನಾದ್ರು ಬಂದರೆ ನಾನು ಈ ಸ್ಯಾರಿನ ಖಂಡಿತ ವೇರ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಸ್ಯಾರಿ ಮಾತ್ರ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಬಟ್ ಸಮ್ ರೀಸನ್ಸ್ನ ನಾನು ವೇರ್ ಮಾಡಿಲ್ಲ, ಇದನ್ನ ಅಮ್ಮನೂ ವೇರ್ ಮಾಡಿಲ್ಲ. ಸೊ ನೋಡಿ, ಸ್ಟೆಪ್ ತೋರಿಸ್ತಲ್ಲ, ನಾನು ಯಾವ ರೀತಿ ಅದನ್ನು ಜೋಡಿಸಿಟ್ಕೊಂಡಿದ್ದೀನಿ ಆ ರೀತಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಥರ್ಡ್ ಸ್ಯಾರಿ ಬಂದು ಇದು ಗ್ರೀನ್ಗೆ ಒಂಥರ ಡಾರ್ಕ್ ಗ್ರೀನ್ಗೆ ಮರೂನ್ ಬಾರ್ಡರ್ ಇದೆ ನೋಡಿ. ತುಂಬಾ ತುಂಬ ಲೈಟ್ ವೆಯ್ಟ್. ಆ್ಯಂಡ್ ಇದು ನನಗೆ ತುಂಬ ನನ್ನ ಲೈಫಲ್ಲಿ ಸ್ಪೆಷಲ್ ಸ್ಯಾರಿ ಅಥವಾ ಗಿಫ್ಟ್ ಅಂತ ಹೇಳ್ಬೋದು. ಯಾಕೆಂದರೆ ನನ್ನ ಸೀಮಂತಕ್ಕೆ ನನ್ನ ಕಾಲೇಜ್ ಫ್ರೆಂಡ್ಸು ಗಿಫ್ಟ್ ಮಾಡಿದ್ದಿದ್ದು, ಅಂದರೆ ನಂದು ಡಿಗ್ರಿ ಕಾಲೇಜ್ ಇದೆಯಲ್ಲ, ಸೊ ಅಲ್ಲಿ ಫ್ರೆಂಡ್ಸು ನನಗೆ ಗಿಫ್ಟ್ ಮಾಡಿದ್ದಿದ್ದು. ನನಗಂತೂ ಈ ಸ್ಯಾರಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ಕಲರ್ ಕಾಂಬಿನೇಷನ್ ಕೂಡ ಸಖತ್ತಾಗಿದೆ. ಆ್ಯಂಡ್ ಏನಂತಾರಲ್ಲ, ಲೈಟ್ ವೆಯ್ಟ್ ಕೂಡ ಇದೆ. ಸೊ ಇದ್ರದ್ದು ಪಲ್ಲುನು ಕೂಡ ತುಂಬ ಚೆನ್ನಾಗಿ ಬಂದಿದೆ, ಕಾಂಟ್ರಾಸ್ಟ್ ಕಲರಲ್ಲಿ ಬಂದಿದೆ. ಸೊ ತುಂಬ ಸಿಂಪಲ್ ಅನ್ಸ್ಬೋದು, ಬಟ್ ವೇರ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಸ್ಯಾರಿನ ನಾನು ಜಶ್ವಿದು ಸಿಕ್ಸ್ ಮಂತ್ಸ್ಗೆ ಅನ್ನಪ್ರಾಶನ ಮಾಡಿಸ್ತೀವಲ್ವ, ಅವಾಗಲೇ ವೇರ್ ಮಾಡ್ಕೊಬೇಕು. ಅವ್ರು ಕೊಟ್ಟಿರೋದು, ನನ್ನ ಫ್ರೆಂಡ್ಸ್ ಕೊಟ್ಟಿರೋದೊಂದು ಮೆಮೊರಿ ಡೇ ದಿನನೇ ನಾನು ವೇರ್ ಮಾಡಬೇಕು ಅಂತ ಹೇಳಿ ಈ ಸ್ಯಾರಿನ ನಾನು ವೇರ್ ಮಾಡಿದ್ದೆ. ಸೊ ಬ್ಲೌಸಸ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಪಾರ್ಟಲ್ಲಿ ನಿಮಗೆ ಶೋ ಮಾಡ್ತೇನೆ.
ಸೊ ನೆಕ್ಸ್ಟು ನನ್ನ ಫೇವ್ರೆಟ್ ಸ್ಯಾರಿ ಅಂದರೆ ಮದುವೆ ಆದಮೇಲೆ ನಾನು ಒಬ್ಬಳೇ ಇನಿಷಿಯೇಟ್ ತಗೊಂಡು ಹೋಗಿ ತಗೊಂಡಿರುವಂತಹ ಸ್ಯಾರಿ. ಅಂದರೆ ಅಷ್ಟು ಅದು ಅದಕ್ಕಿಂತ ಮುಂಚೆ ಅಮ್ಮನ ಜೊತೆ ಹೋಗಿ ತೊಗೊತಾ ಇದ್ದೆ ಅಲ್ವಾ. ಸೊ ಇದು ನಾನು ಸುದಿ ಇಬ್ಬರೇ ಹೋಗಿ ಫಸ್ಟ್ ತೊಗೊಂಡಿರುವಂತಹ ಸ್ಯಾರಿ. ಸೊ ಈ ಸ್ಯಾರಿ ಬಂದು ವರಮಹಾಲಕ್ಷ್ಮಿ ಬ ಹಬ್ಬ ಬರುತ್ತಲ್ಲ ಅವಾಗ ತೊಗೊಂಡಿದ್ದು, ಟೂ ತೌಸಂಡ್ ಏಯ್ಟೀನ್, ಅಂದರೆ ನನ್ನ ಮದುವೆ ಆಗಿದ್ದ ವರ್ಷದಲ್ಲಿ ತೊಗೊಂಡಿದ್ದು ಈ ಸ್ಯಾರಿ. ಕಾಲೇಜಲ್ಲಿ ಇದ್ದೆ. ಸೊ ಅವಾಗ ಲಂಚ್ ಅವರಲ್ಲಿ ಸುದಿನೂ ಕೂಡ ವರ್ಕ್ ಮಾಡ್ತಾ ಇದ್ದಿದ್ದು ಮೈಸೂರಲ್ಲಿ ಅಲ್ವಾ, ಹಾಗಾಗಿ ಲಂಚ್ ಅವರಲ್ಲಿ ಹೋಗಿ ತೊಗೊಂಡು ಬಂದಿದ್ದು. ಸೊ ಈ ಸ್ಯಾರಿ ರೇಟ್ ಬಂದ್ಬಿಟ್ಟು ತೌಸಂಡ್ ಫೈವ್ ಹಂಡ್ರೆಡ್. ಸೊ ನೋಡಿ ಇದು. ಆ್ಯಂಡ್ ನಾನು ಫಸ್ಟು ಇನಿಷಿಯೇಟ್ ತೊಗೊಂಡು ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿಸ್ಕೊಂಡಿದ್ದು ಅಂದರೆ ಇದನ್ನೇ. ಸೊ ಬಾರ್ಡರ್ ಪಿಂಕ್ ಇದೆ, ಇದೊಂಥರ ಆರೆಂಜಿಶ್ ಪಿಂಕ್ ಇದೆ. ಆ್ಯಂಡ್ ಇದಕ್ಕೆ ಅವಾಗಲೇ ನಾನು ಕುಚ್ಚು ಹಾಕೊಂಡಿದ್ದು, ಬಟ್ ಪ್ರಾಪರಾಗಿ ಬಂದಿಲ್ಲ. ಸೊ ಪಲ್ಲು ಬಂದು ಈ ರೀತಿ ಬರುತ್ತೆ ಪಲ್ಲು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಯೂಶಲಿ ವರಮಹಾಲಕ್ಷ್ಮಿಗೆ ಸ್ಯಾರೀಸ್ನ ತೊಗೊಂಡ್ರೆ ಇನ್ನು ಗೌರಿ ಅಷ್ಟರಲ್ಲಿ ಸ್ಟಿಚ್ ಮಾಡಿ ನಾನು ವೇರ್ ಮಾಡ್ತೀನಿ ಸ್ಯಾರೀಸ್ನ. ಸೊ ಇದು ಬಂದು ಬನಾರಸ್ ಸಿಲ್ಕ್ ಸ್ಯಾರಿ, ಅಂದರೆ ಇವಾಗೆಲ್ಲ ರನ್ನಿಂಗಲ್ಲಿ ಇತ್ತಲ್ವ ಅದು. ಗೌರಿ ಹಬ್ಬಕ್ಕೆ ಅಂತಲೇ ನಾನು ಶಾಪಿಂಗ್ ಹೋಗಿದ್ದೆ, ಸ್ಯಾರಿ ತಗೊಳ್ಳೋಣ ಅಂತ ಹೇಳಿ. ಆವಾಗ ನನಗೆ ಸೀರೆ ತಗೋಬೇಕು, ನಾನು ನನಗೆ ಶಾಪಿಂಗ್ ಹೋಗಿರಲಿಲ್ಲ, ಅತ್ತೆ ಅಮ್ಮ ಅವ್ರಿಗೆಲ್ಲ ತೊಗೊಬೇಕು ಅಂತ ಹೇಳಿ. ಸೊ ನನಗೆ ಸೀರೆ ತಗೊಳ್ಳೋ ಐಡಿಯಾ ಇರಲಿಲ್ಲ, because ವರಮಹಾಲಕ್ಷ್ಮಿಗೆ ತೊಗೊಂಡಿದ್ದ ರೀಸನ್ನಿಂದ. ಬಟ್ ನನಗೆ ಇದು ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು. ಒಂಥರ ಮಸ್ಟರ್ಡ್ ಎಲ್ಲೋಗೆ ಸ್ಕೈ ಬ್ಲೂ ಬಾರ್ಡರು. ಯೂಶಲಿ ನನ್ನ ಹತ್ರ ಸ್ಯಾರೀಸ್ಗೆಲ್ಲ ಬರೀ ಪಿಂಕ್ ಬ್ಲೌಸ್ ಇತ್ತು, ಬೋ ಸೊ ಇದು ಸ್ಕೈ ಬ್ಲೂ ಇರುತ್ತಲ್ಲ ಅಂತ ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡೆ. ಸೊ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಟೋಟಲ್ ಈ ರೀತಿ ಬನಾರಸ್ ಸೀರೆ ಬಂದು ನನ್ನ ಹತ್ರ ಮೂರು ಸೀರೆ ಇದೆ. ಸೊ ಪಲ್ಲು ಬಂದು ಈ ರೀತಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು ಸ್ಯಾರಿ ಮಾತ್ರ ವೇರ್ ಮಾಡಿದಾಗ. ನಾನು ಇದನ್ನು ಫಸ್ಟ್ ಟೈಮ್ ಉಟ್ಕೊಂಡಿದ್ದು, ನನ್ನ ಫ್ರೆಂಡ್ ಭಾವನ ಅವಳೆ. ಸೊ ಅವ್ರ ಪಾಪುದು ನಾಮಕರಣ ದಿನ ಉಟ್ಕೊಂಡಿದ್ದು ನಾನು, ನಾಮಕರಣನ ಬರ್ತಡೇ ಅನ್ಸುತ್ತೆ ಅವಾಗ ಉಟ್ಕೊಂಡಿದ್ದು. ಸೊ ಈ ಸ್ಯಾರಿ ಬಂದು ತೌಸಂಡ್ ಒನ್ ಹಂಡ್ರೆಡ್. ಸೊ ಎಲ್ಲ ಹುಡುಗಿರಲ್ಲೂ ಒಂದು ಮೋಸ್ಟ್ ಬ್ಯೂಟಿಫುಲ್ ಆಗಿರ್ಬೋದು ಅಥವಾ ಮೆಮೊರಬಲ್ ಆಗಿರ್ಬೋದು ಆ ಥರ ಸೀರೆ ಇರುತ್ತೆ. ಸೊ ಅದೇ ರೀತಿ ನಂದು ಒಂದಷ್ಟು ಸೀರೆ ಇದೆ. ಸೊ ಇದು ನನ್ನ ಮದುವೆ ಸೀರೆ ಅಂತ, ಅಂದರೆ ಇದು ಹುಡುಗನ ಮನೆಯಿಂದ ಕೊಡ್ತಾರಲ್ಲ ನೋಡಿ, ಆ ಸೀರೆ ಇದು. ಸೊ ನೋಡಿ ಫುಲ್ಲು ಪಿಂಕು. ಅಂದರೆ ನನಗೆ ಹಾಗೆ ಅವಾಗ ಯಾವ ರೀತಿ ಸೀರೆ ತಗೊಬೇಕು ಅಥವಾ ಯಾವ ಕಲರ್ ಕಾಂಬಿನೇಷನ್ ತೊಗೊಬೇಕು ಅನ್ನೋ ಐಡಿಯಾ ನಿಜವಾಗ್ಲೂ ಇರಲಿಲ್ಲ. Because ಅವಾಗ ತಾನೇ ನಂದು ಕಾಲೇಜ್ ಸ್ಟಾರ್ಟ್ ಆಗಿದ್ರಿಂದ ನಮಗೆ ಆ ಥರ ಐಡಿಯಾಸೇ ಇರಲಿಲ್ಲ. ಏನೋ ಅವಾಗ ಅಮ್ಮ ತೊಗೊಂಬರ್ತಾಯಿದ್ರು, ಇದು ಮಾಡ್ತಾಯಿದ್ವಿ. ಬಟ್ ಇವಾಗ ಅನಿಸುತ್ತೆ ನನ್ನ ಫ್ರೆಂಡ್ಸ್ ಎಲ್ಲ ಅವ್ರ ಮದುವೆಗೆಲ್ಲ ತೊಗೊತಾ ಇರ್ತಾರಲ್ವ, ಸೊ ಈ ಥರ ಕಾಂಬಿನೇಷನಲ್ಲಿ ತೊಗೋಬೇಕು, ಈ ಅಂಗಡಿ ಇಲ್ಲಾಂದ್ರೆ ಆ ಅಂಗಡಿ ಹೋಗಬೇಕು ಅಂತ. ಸೊ ಲಿಟ್ರಲಿ ನನಗೆ ಒಂದು ಸ್ವಲ್ಪನೂ ಅದ್ರ ಬಗ್ಗೆ ಐಡಿಯಾಸೇ ಇರಲಿಲ್ಲ. ಹೋದ್ವಿ, ಇದು ಚೆನ್ನಾಗಾಯ್ತಾ, ಹ್ಞೂ ಸರಿ ಅನ್ಕೊಂಬಂದ್ವಿ. ಬಟ್ ಇವಾಗ ಯಾರು ಯಾರು ನೋಡಿದ್ರೆ ಪ್ಯಾಟ್ರನ್ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಮೀನ್ಸ್ ಅವ್ರ ಸೀರೆ ಸೆಲೆಕ್ಷನ್ ಮಾಡಬೇಕಾದ್ರೆ ಬಾರ್ಡ್ರ್ ಬೇರೆ ಬೇರೆ ಕಲರ್ ಬೇಕು, ನಮಗೆ ಪಲ್ಲು ಬೇರೆ ಕಲರ್ ಬೇಕು, ಹಂಗೆಲ್ಲ ನೋಡಿದಾಗ ನನಗೆ ಥೂ ನಾನು ಯಾಕೆ ಅವಾಗ ಮಿಸ್ ಮಾಡ್ಕೊಂಡೆ ಆ ರೀತಿ ಎಲ್ಲ, ಯಾಕೆಂದರೆ ತಗೊಳ್ತಾ ಇದ್ರು, ಸೊ ಕಲರ್ ಕಾಂಬಿನೇಷನ್ ಯಾಕೆ ತಗೊಳ್ಳಿಲ್ಲ ಅಂತ ಅಂತು. ಬಟ್ ನನಗೆ ಇರೋದ್ರಲ್ಲಿ ಈ ಸ್ಯಾರಿ ತುಂಬ ಇಷ್ಟ ಆಯಿತು. ಸೊ ಇದು ಫುಲ್ಲು ಡಾರ್ಕ್ ಪಿಂಕ್ಗೆ ಗೋಲ್ಡ್ ಬಾರ್ಡರ್ ಬಂದಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ನಂದು ರಿಸೆಪ್ಷನ್ ಸೀರೆ. ಆಗ ಬಾರ್ಡರ್ ನೋಡಿ, ಹೆವಿ ಬಾರ್ಡರ್ ಇದೆ. ಅಂದರೆ ನೋಡೋಕ್ಕೆ ಸಖತ್ ವೆಯ್ಟ್ ಇದೆ, ಬಟ್ ಇಂಥ ವೇರ್ ಮಾಡಿದಾಗ ಲುಕ್ಕು ಸಖತ್ತಾಗಿ ಕಾಣಿಸುತ್ತೆ. ಇದ್ರದ್ದು ಪಲ್ಲು ಕೂಡ ತುಂಬ ಅಂದರೆ ತುಂಬ ಡೀಸೆಂಟಾಗಿದೆ ಪಲ್ಲುನು ಕೂಡ. ಸೊ ಈ ಥರ ರೇಷ್ಮೆ ಸೀರೆಗೆಲ್ಲ ನೋಡಿ ಈ ರೀತಿ ಪಲ್ಲು ಬರುತ್ತೆ ಆ್ಯಂಡ್ ಈ ರೀತಿ ಕುಚ್ಚಾಕ್ಸಿದ್ದಾರೆ. ನಂಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಈ ಸಾರಿ ಕಾಸ್ಟ್ ಬಂದು ನೈನ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್, ಅಂದರೆ ನಂದು ರಿಸೆಪ್ಷನ್ ಸೀರೆ ಆಗಿರೋದ್ರಿಂದ ಇದು ನೈನ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್. ನೋಡಿ ಈ ರೀತಿ ಕಾಣುತ್ತೆ. ನನಗೆ. ಆಮೇಲೆ ನೆರವಿಗೆ ಅಂದರೆ ಕಾರ್ನರಿಗೂ ಕೂಡ ಯಾವ ರೀತಿ ಸೀರೆ ತಗೊಬೇಕು ಅಂತ ಏನು ಐಡಿಯಾನೇ ಇರಲಿಲ್ಲ ಗೈಸ್. ಇವಾಗ ನೆನೆಸ್ಕೊಂಡ್ರೆ ಚ ಡೇಸ್ ಎಲ್ಲ ಮಿಸ್ ಮಾಡ್ಕೊತಾ ಇದ್ದೀನಲ್ವಾ. ಸೊ ಆ ಡೇಸ್ನೆಲ್ಲ ನಾನು ಕಮ್ಮಿಂಗ್ ಡೇಸಲ್ಲಿ ಯಾವ ಫಂಕ್ಷನ್ಸ್ ಬರುತ್ತೆ ಅದಕ್ಕೆ ತೊಗೊಬೇಕು, ಅದಕ್ಕೆ ಮಾಡ್ಕೊಬೇಕು ಅಂತ ಅನಿಸ್ತಾ ಇದೆ. ಅಂದರೆ ನನ್ನ ಲೈಕ್ ನನ್ನ ತಮ್ಮನ ಮದುವೆ, ಇನ್ ಕೇಸ್ ಅವ್ನ ಮದುವೆ ಟೈಮಲ್ಲಿ ತಗೊಳಕ್ಕೆ ಸಾಧ್ಯ ಇದೆ ಆ ಥರ. ಆಮೇಲೆ ನಮ್ಮ ಮನೆ ಗೃಹ ಪ್ರವೇಶ, ಸೊ ಅದಕ್ಕೆಲ್ಲ ಮಾಡಿಸ್ಕೊಳ್ಳೋಣ ಅಂತ. ಸೊ ಇದು ನನಗೆ ತುಂಬ ಇಷ್ಟವಾದ ಸ್ಯಾರಿ, ನನ್ನ ಮುಹೂರ್ತ ಸ್ಯಾರಿ. ಸೊ ಇದು Kanchivaram sari, six thousand five hundred ತಗೊಂಡು ಕೊಟ್ಟು ತೊಗೊಂಡಿದ್ದು. ಇದು ಬಂದು ಎಲ್ಲಿ ಮನ್ನಾರ್ಸಲ್ಲೇ ಅನಿಸುತ್ತೆ ನಾವು ತೊಗೊಂಡಿದ್ದು. ಸೊ ಅವಾಗ ಬರ್ತಿತ್ತಲ್ವ three D colour sari, so ಆ ರೀತಿ ಸೀರೆ ಇದು, ತ್ರೀ ಡಿ ಕಲರ್ ಸ್ಯಾರಿ ನೋಡಿ. ಆಲ್ಮೋಸ್ಟ್ ನಂದು ಮದುವೆ ಸ್ಯಾರೀಸ್ ಎಲ್ಲ like yellow pink yellow pink ಆ ಇದರಲ್ಲೇ ಇದೆ. ಸೊ ಈ ಸ್ಯಾರಿಗೆ ಏನು ಸ್ಟೋರಿ ಅಂತ ಹೇಳಿದ್ರೆ, ಧಾರೆ ಸೀರೆ ಬಂದು ನಂದು ಮತ್ತು ಅಮ್ಮಂದು same sari, same colour, same pattern ಎಲ್ಲ. ಬಟ್ ನಾವು ನಮ್ಮದೇ ಸ್ಯಾರಿ ಅಂತ ಕಂಡಿಡ್ಕೊಳ್ಳೋದು ಹೇಗೆ ಅಂದರೆ ಇದು ಬಾರ್ಡರಿಂದ. ಈ ಬಾರ್ಡರು ಪಿಂಕ್ ಐತೆ, ಅಮ್ಮಂದು ಈ ಗ್ರೀನ್ ಇದೆ. ಸೊ ನಂದು ಬ್ಲೌಸ್ ಬಂದ್ಬಿಟ್ಟು ಪಿಂಕ್ ಐತೆ, ಅಮ್ಮಂದು ಬಂದು ಗ್ರೀನ್ ಐತೆ. ಸೊ ಇದು ಬಂದು ಪಲ್ಲು ಬರುತ್ತೆ, ಇದು ಬಂದು ಪಲ್ಲು ಬರುತ್ತೆ. ಆ್ಯಂಡ್ ಈ ರೀತಿ ಕುಚ್ಚಾಕ್ಸಿದ್ದಾರೆ ಅಮ್ಮ. ಸೊ ಇದಂತೂ ನನಗೆ ತುಂಬ ಇಷ್ಟ ಆಗಿರೋ ಸ್ಯಾರಿ ಅಂತೂ, ತುಂಬ ಅಂದರೆ ತುಂಬ ಲೈಟ್ ವೆಯ್ಟ್ ಆಗಿದೆ. ಸೊ ಯಾವ ರೀತಿ ವೇರ್ ಮಾಡುತ್ತೀವೋ ಆ ರೀತಿನೇ ಕಾಣುತ್ತೆ. ಆ್ಯಂಡ್ ಈ ಸ್ಯಾರಿನೂ ಕೂಡ ನಾನು ಒಂದು ಟೂ ಟೈಮ್ಸ್ ಅಷ್ಟೇ ಉಟ್ಟಿದ್ದು, ನಮ್ಮ ಮಾವನ ಮದುವೆಗೆ ಮತ್ತು ದಾ ನನ್ನ ಧಾರೆಗೆ. ಆ್ಯಂಡ್ ನಂದು ರಿಸೆಪ್ಷನ್ ಸ್ಯಾರಿ ಬಂದು ನಮ್ಮ ಅಣ್ಣನ ಮದುವೆಗೆ ಆ್ಯಂಡ್ ಸುದೀಪ್ ಫ್ರೆಂಡ್ ಅವ್ರ ಮದುವೆಗೆ, ಅದು ಬಿಟ್ಟರೆ ನನ್ನ ಮದುವೆಲಿ ಅಷ್ಟೇ ವೇರ್ ಮಾಡಿರೋದು. ಸೊ ಏನು ಅಂದರೆ ಬ್ಲೌಸೆಲ್ಲ ಈಗ ಆಗೋದು ಇಲ್ಲ ನಮಗೆ.
ಅವಾಗಿದ್ದಂಗ ಇವಾಗ ಇಲ್ಲ ಅಲ್ವಾ? ಸೊ ಬೇರೆ ಬ್ಲೌಸ್ನ ಮ್ಯಾಚ್ ಮಾಡ್ಕೊಂಡು ಹಾಕೊಬೇಕು. ಬಟ್ ನಮಗೆಲ್ಲ ಏನು ಲೇಡೀಸ್ಗೆ ಅಂತ ಹೇಳಿದ್ರೆ, ಅಯ್ಯೋ ವೇರ್ ಮಾಡಿರೋ ಸೀರೆನೇ ಏನಕ್ಕೆ ವೇರ್ ಮಾಡೋದು, ಹೊಸ ಹೊಸ ತಗೊಳ್ಳೋಣ ಅಂತ ಅನಿಸುತ್ತೆ. ಸಮ್ಟೈಮ್ಸ್ ಇದೆಲ್ಲ ನೋಡಿದಾಗ ಇಲ್ಲೇ ಇಷ್ಟು ಚೆನ್ನಾಗಿರೋ ಸೀರೆ ಇರಬೇಕಾದ್ರೆ ಯಾಕೆ ತಗೊಳ್ಳೋದು ಅನಿಸುತ್ತೆ. ಸೊ ಇದು ನನ್ನ ಸ್ಪೆಷಲ್ ಸ್ಯಾರಿ, ಧಾರೆ ಸೀರೆ. ಸೊ ಇದು ನಂದು ನೈಟ್ ರಿಸೆಪ್ಷನ್ ಸ್ಯಾರಿ. ಅದು ಡೇ ರಿಸೆಪ್ಷನ್ಗೆ ವೇರ್ ಮಾಡಿದ್ದೆ, ಇದು ನೈಟ್ ರಿಸೆಪ್ಷನ್ಗೆ ವೇರ್ ಮಾಡಿದ್ದೆ. ಸಖತ್ ವೆಯ್ಟ್ ಐತೆ. ಸೊ ಒಂದೊಂದು ಸೀರೆಗಳಲ್ಲೂ ಒಂದೊಂದು ಸ್ಟೋರಿ ಇರುತ್ತೆ ಅಂತ ಹೇಳ್ತಾರಲ್ವ, ಹಾಗೆ ನಾನು ತಗೊಂಡಿದ್ದ ಸೀರೆ ಕಲೆಕ್ಷನ್ಸಲ್ಲೂ ಒಂದೊಂದು ಸ್ಟೋರಿ ಇದೆ. ಸೊ ನಾವು ಅವಾಗ ಮೂರು ಅಂಗಡಿಲಿ ಶಾಪ್ ಮಾಡಿದ್ದು ನನ್ನ ಮದುವೆ ಟೈಮಲ್ಲಿ, ಲೈಕ್ ಸುಮಂಗಲಿ ಸಿಲ್ಕ್ಸ್, ಮನ್ನರ್ಸ್ ಆ್ಯಂಡ್ ಸಂದಿಲ್ ಕುಮಾರಲ್ಲಿ, ಸಾರಿ ಸಾರಿ ಯುವರಾಜದಲ್ಲಿ ತೊಗೊಂಡಿದ್ದು. ಸೊ ನಾನು ಫಸ್ಟು ಸುಮಂಗಲಿಗೆ ಹೋದ್ವಿ. ಸುಮಂಗಲಿಗೆ ಹೋದ್ವಾಗ ಅಲ್ಲಿ ಗೊಂಬೆಗೆಲ್ಲ ಈ ಈ ರೀತಿ ಸ್ಯಾರಿನ ಅವರು ವೇರ್ ಮಾಡಿ ನಿಲ್ಸಿದ್ರು. ನಾನು ಅಯ್ಯಪ್ಪ, ನಾನು ಮಾತ್ರ ಹಿಂಗೆ ತಗೊಳ್ಳಲ್ಲ ಅಮ್ಮ, ಏನು ಇಷ್ಟೊಂದು ಮಿಂಚೈತೆ, ಇಷ್ಟೊಂದು ನಕ್ಕಿ ಐತೆ, ಏ ಇದೆಲ್ಲ ಏನು ಸೀರೆ ಅಮ್ಮ, ನಾನು ತಗೊಳ್ಳಲ್ಲ ಅಮ್ಮ ಅಂತ ಹೇಳ್ತಾ ಇದ್ದೆ. ಬಟ್ ಮನ್ನಾರ್ಸ್ಗೆ ಹೋದಾಗ ಅದು ನಂದು ಮೈಂಡ್ಗೆ ಏನಾಯಿತು ಅಂತಲೇ ಗೊತ್ತಿಲ್ಲ, ನನಗೆ ಈ ಕಲರ್ ಕಾಂಬಿನೇಷನ್ಗೆ ನಾನು ಬಿದ್ದೋದೆ. ಸಾರಿ, ಅಂದರೆ ನನಗೆ ಇದನ್ನು ಹೋಲ್ಡ್ ಮಾಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ವೆಯ್ಟ್ ಇದೆ ಸ್ಯಾರಿ. ಇಲ್ಲಿ ನನಗೆ ಈ ಕಾಂಬಿನೇಷನ್ಗೆ ನಾನು ಇದಕ್ಕೆ ಬಿದ್ದೋದೆ ಸೀರೆಗೆ. ಆಮೇಲೆ ಇದು ಕಟ್ ಐತಲ್ಲ ನೋಡಿ, ಇದು ಬಾರ್ಡರ್ ಕಟ್, ಇದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಯಾಕೆಂದರೆ ಈ ಥರ ಎಲ್ಲ ಕಟ್ ವರ್ಕ್ಸ್ ಇದೆ. ಹಾಗಾಗಿ ಅದೇನೋ ಈ ಕಲರ್ ಕಾಂಬಿನೇಷನ್ಗೆ ನಾನು ಅಲ್ಲಿ ಇದೇನೋ ತೊಗೊಬೇಕು ಅಂತ ಅನ್ಸ್ಬಿಟ್ಟು ಬಿದ್ದೋಗ್ಬಿಟ್ಟೆ. ಇದು ಬಂದು ಹನ್ನೊಂದೂವರೆ ಸಾವಿರ ಸ್ಯಾರಿ ಇದು. ಸೊ ಇದು ಈ ರೀತಿ ಇದೆ, ಬಟ್ ಕಲರ್ ಕಾಂಬಿನೇಷನ್ ಮಾತ್ರ ಮಸ್ತ್ ಇದೆ. ಆ್ಯಂಡ್ ಬ್ಲೌಸ್ಗೂ ಕೂಡ ಸ್ಯಾರಿ ವಿತ್ ಸ್ಯಾರಿನ ಎಂಬ್ರಾಯ್ಡಿಂಗ್ ವರ್ಕ್ ಬಂದೈತೆ. ನಾನು ಎಲ್ಲ ಸೀರೆ ತಗೊಂಡು ಬಂದಾದ್ಮೇಲೆ ಅನಿಸ್ತು ನನಗೆ, ಛೇ ನಾನು ಲಾಸ್ ಮಾಡ್ಕೊಂಬಿಟ್ಟೆ, ಈ ರೀತಿ ಸೀರೆ ತಗೊಂಬಾರ್ದಿತ್ತು ನಾನು, ಹೆವಿ ಆಯಿತು, ಈ ಸ್ಟೋನ್ಸ್ ಎಲ್ಲ ಬಿದ್ದೋದ್ರೆ ಇದಕ್ಕೆ ವರ್ತೆ ಇರಲ್ಲ, ಸೀರೆ ಹೆಂಗೆಂಗೋ ಕಾಣುತ್ತೆ ಅಂತ. ಬಟ್ ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಂತ ಹೇಳ್ತಾರಲ್ವ, ಹಾಗಾಗಿ ನೀವು ನೋಡ್ತಾ ಇರ್ಬೋದು ಒಂದು ಸ್ಟೋನ್ ಕೂಡ ಬಿದ್ದಿಲ್ಲ, ಅಷ್ಟು ಚೆನ್ನಾಗಿದೆ ಮಾತ್ರ, ಸ್ಟೋನ್ ಕೂಡ ಬಿದ್ದಿಲ್ಲ. ಇದನ್ನು ಕೂಡ ನಾನು ರಿಸೆಪ್ಷನ್ ಬಿಟ್ಟರೆ ನಮ್ಮ ಸುದಿ ಅವ್ರ ಕಡೆಯವ್ರದ್ದು ಮದುವೆಗೆ ವೇರ್ ಮಾಡಿದ್ದು. ಸೊ ಇದು ಪಲ್ಲು ನೋಡಿ ಎಷ್ಟು ಅಂದರೆ ಸಕ್ಕತ್ತಾಗಿ ಕಾಣಿಸ್ತೈತೆ. ಆ್ಯಂಡ್ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು, ಓವರ್ ಆಲ್ ನನ್ನ ಮದುವೆಲಿ ಈ ಸ್ಯಾರಿದು ಮೇಕಪ್ ಮತ್ತು ಈ ಸ್ಯಾರಿನೇ ನನಗೆ ಸಖತ್ತು ಸೂಟ್ ಆಗ್ತೈತೆ ಅಂತ. ನಾನು ನಾನು ತಗೊಂಡಿರೋ ಸ್ಯಾರೀಸ್ದೆಲ್ಲ ಡಿಸ್ಪ್ಲೇ ಮೇಲೆ ಹಾಕ್ತಾ ಇರ್ತೀನಿ, ಪಿಕ್ಸ್ ನೋಡ್ತಾ ಇರಿ. ಆ್ಯಂಡ್ ಯಾವ ಸೀರೆ ಇಷ್ಟ ಆಯಿತು, ಯಾವ ಸ್ಯಾರೀಲಿ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಆಯಿತಾ. ನೋಡಿ, ಅಂದರೆ ನೈಟ್ಗಂತೂ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಬಟ್ ಸ್ಟಾರ್ಟಿಂಗ್ ಹಂಗೆ ಅನಿಸ್ತು ತೊಗೊಂಬಾರ್ದು ಅಂತ. ಬಟ್ ಒಂದು ಸ್ಟೋನ್ ಕೂಡ ನಮಗೆ ಹಿಂಗೆ ಕೆಲವು ಬಟ್ಟೆಗಳಲ್ಲಿ ಹಿಂಗೆಲ್ಲ ಕಿತ್ತರೆ ಬಂದ್ಬಿಡುತ್ತೆ ಅಲ್ವಾ, ಇದು ಒಂದು ಹಿಂಗೆ ಬರಲ್ಲ. ಬಟ್ ನೀರ್ಗೆ ಹಾಕಿದ್ರೆ ಬರ್ಬೋದೇನೋ, ಬಟ್ ಈ ಥರದ್ದೆಲ್ಲ ನೀರ್ಗೆ ಹಾಕಂಗೆ ಇಲ್ವಲ್ಲ. ಸೊ ಹಾಗಾಗಿ ಅವಾಗ ಬರ್ತಾ ಇದ್ದಿದ್ದು ರನ್ನಿಂಗ್ ಸ್ಯಾರೀಸು ಇದೆಲ್ಲ. ಸೊ ಇಷ್ಟ ಆಯಿತು. ನೆಕ್ಸ್ಟ್ ಬಂದು ಹಾಂ ಇದು ನನ್ನ ಸೀಮಂತ sari, dark green with dark maroon. ನೋಡಿ, ನನಗೆ ಇದೇ ಕಾಂಬಿ ಈಗ ಗ್ರೀನ್ ಅಂದರೆ ತುಂಬ ವೆರೈಟೀಸ್ ಆಫ್ ಗ್ರೀನ್ ಇರುತ್ತೆ ಅಲ್ವಾ. ಸೊ ನನಗೆ ಇದೇ ಕಾಂಬಿನೇಷನ್ ಯಾಕೆ ಇಷ್ಟ ಆಯಿತು ಅಂದರೆ, ರಾಧಿಕಾ ಪಂಡಿತ್ ಅವರು ಫಸ್ಟ್ ಪ್ರೆಗ್ನೆನ್ಸಿಲಿ ಸೊ ಇದೇ ಥರ ಡಾರ್ಕ್ ಗ್ರೀನು ಮತ್ತು ಈ ಥರ ಡಾರ್ಕ್ ಮೆರೂನಲ್ಲೇ ಅವ್ರು ಸ್ಯಾರಿ ವೇರ್ ಮಾಡಿರೋದು. ಸೊ ಅದು ನೋಡಿದಾಗಿಂದ ನನಗೆ ತುಂಬ ಅನಿಸಿತ್ತು, ಇನ್ ಕೇಸ್ ನಾನು ಸ್ಯಾರಿ ತೊಗೊಂಡ್ರೆ ಅದೇ ಕಾಂಬಿನೇಷನಲ್ಲಿ ತೊಗೋಬೇಕು, ಇಲ್ಲ ಅಂದರೆ ನನಗೆ ತಗೊಳಂಗಿಲ್ಲ ಅಂತ. ಆಮೇಲೆ ನನಗೆ ಇಲ್ಲೆಲ್ಲ ತುಂಬ ಓವರಾಗಿ ಏನು ವರ್ಕ್ ಇರಬಾರ್ದು ಅಂತ. ಹಂಗಾಗಿ ನಾವು ಫಸ್ಟು ಪಿ ಎಸ್ ಆರ್ಗೆ ಹೋದ್ವಿ. ಸೊ ಆ್ಯಕ್ಚುಲಿ ಅಲ್ಲಿ ಸ್ಯಾರೀಸ್ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಅದೇನೋ ನಾವು ಮನ್ನಾರ್ಸಲ್ಲಿ ತೊಗೊಳೋದ್ರಿಂದ ನಮಗೆ ಬೇರೆ ಅಂಗಡಿಗೆ ಹೋದರೆ ಅಯ್ಯೋ ಅಲ್ಲಿ ಚೆನ್ನಾಗಿಲ್ಲ ಮನ್ನಾರ್ಸಲ್ಲೇ ಸರಿ ಅನ್ನೋ ಒಂದು ಮೈಂಡ್ ಸೆಟ್ಟು ಫಿಕ್ಸ್ ಆಗಿಬಿಟ್ಟಿರುತ್ತೆ ಅಲ್ವಾ. ಹಾಗಾಗಿ ಪಿ ಎಸ್ ಆರ್ಗೆ ಹೋದ್ವಿ, ಅಲ್ಲೂ ತುಂಬಾ ಚೆನ್ನಾಗಿತ್ತು. ಬಟ್ ನನಗೆ ಅಯ್ಯೋ ಬೇಡ ಅಂತದ್ದು ಮನ್ನಾರ್ಸ್ಗೆ ಹೋಗೋಣ ಅಂದ್ವಿ. ಸೊ ಅಲ್ಲಿ ಈ ಸ್ಯಾರಿ ಸಿಕ್ತು. ಇದು ಕೂಡ ನಾನು ಫಸ್ಟು ನನ್ನ ಸೀಮಂತ ಆದಮೇಲೆ ನಾನು ಫಸ್ಟು ವೇರ್ ಮಾಡಿದ್ದು ಬಂದು ನನ್ನ ಫ್ರೆಂಡ್ ರಶ್ಮಿ ಮದುವೆಗೆ. ಇದ್ರ ಪಲ್ಲು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಆ್ಯಂಡ್ ಇದು ನನಗೆ ಕುಚ್ಚು ಹಾಕೊಟ್ಟಿದ್ದು ಬಂದು ನನ್ನ ಫ್ರೆಂಡ್ ಅಶ್ವಿನಿ ಅಂತ ನನ್ನ ಫ್ರೆಂಡ್ ಹಾಕೊಟ್ಟಿದ್ದು. ಇನ್ ಕೇಸ್ ಯಾರಿಗಾದ್ರೂ ಕುಚ್ಚು ಹಾಕೋ ಹಾಕೊಡ್ಬೇಕು, ತುಂಬ ಕಮ್ಮಿ ರೇಟಲ್ಲಿ ತುಂಬ ಚೆನ್ನಾಗಿ ಕುಚ್ಚು ಹಾಕೊಡ್ಬೇಕು ಅಂತ ಹೇಳಿದ್ರೆ ಕೆ ಆರ್ ನಗರಲ್ಲಿ ಇದ್ದವ್ರು ಇನ್ ಕೇಸ್ ನೋಡ್ತಾ ಇದ್ರೆ ಪ್ಲೀಸ್ ನನಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ I D ಹಾಕಿರ್ತೀನಿ, ಸೊ ಅಲ್ಲಿ ನೋಡಿ ನನ್ನ ಫ್ರೆಂಡಿದು ನಿಮಗೆ ಕಾಂಟ್ಯಾಕ್ಟ್ ಕೊಡ್ತೀನಿ. ಸೊ ಅವಳ ಹತ್ರ ಹಾಕ್ಸ್ಕೊಳ್ಳಿ, ತುಂಬ ಚೆನ್ನಾಗಿ ಹಾಕ್ತಾಳೆ, ಹಾಗೆ ತುಂಬ ಕಮ್ಮಿ ರೇಟ್ಗೂ ಕೂಡ ಹಾಕೊಡ್ತಾಳೆ. ಸೊ ಇದು ನನಗೆ ನನ್ನ ಫ್ರೆಂಡು ಒಂಥರ ಗಿಫ್ಟ್, ಸೊ ಆ ರೀತಿ ಹಾಕೊಟ್ಲು, ತುಂಬ ಚೆನ್ನಾಗಿದೆ. ಸೊ ಇದನ್ನು ಇದು ಸ್ಯಾರಿ ಬಂದು ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ಆಯಿತು. ಹಾಗೆ ಬ್ಲೌಸ್ ಸ್ಟಿಚ್ ಮಾಡಿಸಿದ್ ಬಂದರೆ three thousand five hundred stitch ಮಾಡಿಸ್ದೆ. So ಚೆನ್ನಾಗೈತೆ ಮಾತ್ರ, ಬ್ಲೌಸು ಕೂಡ ಏನೋ ನನಗೆ ಬೇಕಾಗಿದ್ದಂಗೆ ವರ್ಕ್ ಮಾಡಿಸ್ಕೊಂಡಿದ್ದೀನಿ, ಚೆನ್ನಾಗೈತೆ. ಬಟ್ ಏನಂದರೆ ಅವರು ಸ್ಯಾರಿಲಿ ಕಟ್ ಮಾಡಿಬಿಟ್ಟು ನನಗೆ ಪಫ್ ಹಾಕ್ಬಿಟ್ಟಿದ್ದಾರೆ, ಅದೊಂದೇ ಬೇಜಾರಾಗಿರೋದು ನನಗೆ. ಯಾಕೆಂದರೆ ಸ ಇಂಥದ್ದು ಬ್ಲೌಸ್ ಪೀಸಲ್ಲೇ ಪಫ್ ಹಾಕಿ ಮಾಡಿದ್ದಿದ್ರೆ ಸರಿ ಆಯ್ತಿತ್ತು ಅವರು, ಬಟ್ ಸ್ಯಾರಿಲಿ ಕಟ್ ಮಾಡಾಕ್ಬಿಟ್ಟಿದ್ದಾರೆ, ಅದೊಂದೇ ಬೇಜಾರು. ಅದು ಬಿಟ್ಟರೆ ನನಗೆ ಇದೊಂಥರ ತುಂಬ ಅಂದರೆ ತುಂಬ ಎಲಿಗೆಂಟಾಗಿ ಕಾಣುತ್ತೆ ಸ್ಯಾರಿ ಮಾತ್ರ. ನನ್ನ ಫ್ರೆಂಡ್ ರಶ್ಮಿ ಮದುವೆಗೆ ಲಾಸ್ಟ್ ಉಟ್ಕೊಂಡಿದ್ದು, ಇನ್ನು ಉಟ್ಕೊಂಡೇ ಇಲ್ಲ ಈ ಸ್ಯಾರಿಗಳನ್ನ. ಸೊ ಇದು ಒಂದು ಫೇವ್ರೆಟ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು ನೋಡಿ. ಸೊ ಈಗ ಸೀಮಂತ ಆಯ್ತಾ ಇಲ್ವಾ, ನಾಮಕರಣಕ್ಕೆ ಹೋಗೋಣ ಆಯ್ತಾ ಅಮ್ಮ. ಸೊ ನೋಡಿ, ಇದು ನಾಮಕರಣ ಸೀರೆ. ಸೊ ಈ ಕಲರ್ ಆಲ್ಮೋಸ್ಟು ನಾನು ಆಗಲೇ ತೋರಿಸ್ದಂಗೆ ಇದೆ, ಬಟ್ ಇದು ಸ್ವಲ್ಪ ಪೀಚ್ ಕಲರ್, ಅದು ಆರೆಂಜಿಶ್ ಪಿಂಕ್ ಆದರೆ ಇದು ಸ್ವಲ್ಪ ಪೀಚ್ ಕಲರ್. ಜಾಸ್ತಿ ಬ್ಲೌಸ್ ಬಂದು ನನ್ನ ಹತ್ರ ಈಗ ಪಿಂಕ್ ಮತ್ತು ಗ್ರೀನ್ ಜಾಸ್ತಿ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ಇವಾಗ ನಾನು ಯಾವ ರೀತಿ ಸ್ಯಾರೀಸ್ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದ್ರೆ ಬಾರ್ಡರ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಬಾರ್ಡರ್ ಯಾವ ಕಲರ್ ಇರುತ್ತೆ ನಮ್ಮ ಸ್ಯಾರೀಸ್ದು ಬ್ಲೌಸ್ ಕೂಡ ಸೇಮ್ ಇರುತ್ತೆ. ಹಾಗಾಗಿ ಇನ್ ಕೇಸ್ ಇದೊಂದು ಟಿಪ್ ಅಂತಾನೆ, ಏಕೆಂದರೆ ಆಲ್ಮೋಸ್ಟ್ ನಾವೆಲ್ಲ ಸೀರೆ ಚೆನ್ನಾಗೈತೆ ಕಲರ್ ಚೆನ್ನಾಗೈತೆ ಅಂತ ತೊಗೊಂಡ್ಬಿಡ್ತೀವಿ, ಬಟ್ ಬ್ಲೌಸಸ್ ಸೇಮೇ ಇರುತ್ತೆ, ಅದೊಂದೇ ಬೇಜಾರಷ್ಟೇ. ಸೊ ಬಾರ್ಡರ್ಸ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ತೊಗೊಬೇಕು. ಸೊ ಇದು ಅಮ್ಮ ಅವ್ರು ಕೊಡಿಸಿದ್ದು ನನಗೆ ಸೀಮಂತ ಫಂಕ್ಷನ್ಗೆ. ಇದು ಕೂಡ ದೊಡ್ಡ ಬಾರ್ಡ್ರ್ ಸೀರೆ. ನನಗೆ ಅಮ್ಮ ಬೇರೆ ತಕೋ ಬೇರೆ ತಕೋ ಸೀರೆ, ನನ್ನ ಹತ್ರ ಆಲ್ಮೋಸ್ಟ್ ಈ ಕಲರ್ ಇದೆ ಅಂತ ಹೇಳಿದ್ರು. ನನಗೆ ಅದೇನೋ ಹಿಡಿಸ್ಲಿಲ್ಲ, ನನಗೆ ಇದೇ ಸೀರೆ ಬೇಕು, ತುಂಬ ಚೆನ್ನಾಗೈತೆ ಆ್ಯಂಡ್ ಗ್ರೀನ್ ಬ್ಲೌಸ್ ಐತೆ ಅಂತ ಹೇಳಿ ನಾನು ಇದೇ ಸೀರೆನ ನಾನು ಪ್ರಿಫರ್ ಮಾಡಿದೆ. ಅದಾದಮೇಲೆ ಪಲ್ಲುನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಇದಕ್ಕೆ. ಸೊ ಆ್ಯಂಡ್ ನನಗಿನ್ನೂ ಸ್ಯಾರಿ ಪರ್ಫೆಕ್ಟಾಗಿ ವೇರ್ ಮಾಡೋದನ್ನ ಕಲಿಬೇಕು, ಅಷ್ಟು ಪರ್ಫೆಕ್ಟ್ನೆಸ್ ಬರ್ತಾ ಬರಲ್ಲ ನನಗೆ. ಸೊ ನೋಡಿ ಇದು ಪಲ್ಲು. ಆ್ಯಂಡ್ ನಂದು ನಾಮಕರಣಗೆ ಮೇಕಪ್ ಬಂದು ನನ್ನ ಫ್ರೆಂಡ್ ನಯನ ಅಂತ ಇದ್ದಾರೆ, ಅವ್ರ ಹತ್ರ ಮಾಡಿಸ್ಕೊಂಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ಯಾರಿ ಡ್ರಾಪಿಂಗ್ ಮಾಡಿದರು. ಅವಳು ಸ್ಯಾರಿ ಡ್ರಾಪಿಂಗ್ ಮಾಡಿರೋದು ನಾನು ನಮ್ಮ ಹಸ್ಬೆಂಡ್ ಮನೆಗೆ ಹೋದರೂ ಕೂಡ ಒಂದು ಫ್ರಿಲ್ಸ್ ಕೂಡ ಅಥವಾ ಸೆರ್ಗು ಕೂಡ ಏನು ಆಚೆ ಈಚೆ ಆಗಿರಲಿಲ್ಲ, ಅಷ್ಟು ಚೆನ್ನಾಗಿ ಡ್ರೇಪ್ ಮಾಡಿದರು. ಸೊ ಇದು ಬಂದು ನಾನೇ ಕುಚ್ಚನ್ನ ಟ್ರೈ ಮಾಡಿದ್ದೀನಿ. ಸೊ ಯೂಟ್ಯೂಬ್ ಮಹಿಮೆ ನೋಡಿಕೊಂಡು ನಾನೇ ಕುಚ್ಚು ಟ್ರೈ ಮಾಡಿದ್ದೀನಿ. ಸೊ ಇದೊಂದು ಸ್ಯಾರಿ, ಇದನ್ನಂತೂ ನಾನಿನ್ನೂ ವೇರ್ ಮಾಡೇ ಇಲ್ಲ, ಇಲ್ಲ ಇಲ್ಲ ಮಾಡಿದ್ದೀನಿ, ಸಾರಿ. ಗೌರಿ ಹಬ್ಬಕ್ಕೆ ಮಾಡಿದೆ, ಅದು ಬಿಟ್ಟರೆ ನಾಮಕರಣ ಮತ್ತು ಗೌರಿ ಹಬ್ಬಕ್ಕೆ ಮಾಡಿದ್ದೀನಿ ಅಷ್ಟೇ, ಇನ್ನು ಎರಡು ಸಲ ಇನ್ನೂ ಮಾಡಿಲ್ಲ. ಸೊ ಬ್ಲೌಸ್ ಡಿಸೈನ್ಸ್ ಅಥವಾ ಬ್ಲೌಸ್ ಕಲೆಕ್ಷನ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ತಿಳಿಸ್ಕೊಡ್ತೇನೆ. ಸೊ ಇಷ್ಟ ಆಗಿತ್ತು ಇವತ್ತಿನ ನನ್ನ ಸ್ಯಾರಿ ಕಲೆಕ್ಷನ್ಸ್ ವ್ಲಾಗ್ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ವೀಡಿಯೋಸ್ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಆ್ಯಂಡ್ ನಾನು ಇನ್ನೂ ಏನೇನು ಯಾವ್ಯಾವ ಥರ ವೀಡಿಯೋಸ್ನ ನಿಮಗೆ ಶೇರ್ ಮಾಡಬೇಕು ಅಂತಲೂ ಕೂಡ ಪ್ಲೀಸ್ ಕಮೆಂಟ್ನ ಮಾಡಿ. ಯಾರು ಕೂಡ ಕಮೆಂಟ್ ಆ್ಯಂಡ್ ಲೈಕ್ನ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರಿಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕೂಡ ಕಮೆಂಟ್ನ ಮಾಡಿ. Thank you for watching. See in the next video. Bye.